ನಿನಗೆ ಸಮಾನ ನಾದ ದೇವರು ಯಾರು ಇಲ್ಲವೋ? ನಿನ್ನಾಲೋಚನೆ ಆತ್ಮನ ಪ್ರೇರಣೆ ಅನುಗ್ರಹಿಸೋ ನನಗೆ, ಅನುಗ್ರಹಿಸೋ ಎನಗೆ. ನಿನಗೆ ಸಮಾನ ನಾದ ದೇವರು ಯಾರು ಇಲ್ಲವೋ? ನಿನ್ನಾಲೋಚನೆ ಆತ್ಮನ ಪ್ರೇರಣೆ ಅನುಗ್ರಹಿಸೋ ಎನಗೆ. ಅನುಗ್ರಹಿಸು ಸ್ವಾಮಿ, ಈ ಬೆಳಗಿನ ಜಾವದಲ್ಲಿ ಅನುಗ್ರಹಿಸು. ಪರಲೋಕ ಭೂಲೋಕ ದೃಶ್ಯ ದೃಶ್ಯಗಳೆಲ್ಲ. ಹೌದು ಕರ್ತನೆ, ಪರಲೋಕ ಭೂಲೋಕ ದೃಶ್ಯ ಆ ದೃಶ್ಯಗಳೆಲ್ಲವೂ ಸ್ವಾಮಿ ನಿನ್ನಯ ನಾಮವ ಸ್ತುತಿಸುವುದು, ನಿನ್ನಯ ನಾಮವ ಸ್ತುತಿಸುವುದು. ನಿನಗೆ ಸಮಾನ ನಾದ ದೇವರು ಯಾರು ಇಲ್ಲವೋ? ನಿನ್ನಾಲೋಚನೆ ಆತ್ಮನ ಪ್ರೇರಣೆ ಅನುಗ್ರಹಿಸೋ ಎನಗೆ, ಅನುಗ್ರಹಿಸೋ ಎನಗೆ. ಪರಲೋಕ ಭೂಲೋಕ ದೃಶ್ಯ ದೃಶ್ಯಗಳೆಲ್ಲ, ಪರಲೋಕ ಭೂಲೋಕ ದೃಶ್ಯ ದೃಶ್ಯಗಳೆಲ್ಲ ನಿನ್ನಯ ನಾಮವ ಸ್ತುತಿಸುವುದು, ನಿನ್ನಯ ನಾಮವ ಸ್ತುತಿಸುವುದು, ನಿನ್ನಯ ನಾಮವ ಸ್ತುತಿಸುವುದು, ನಿನ್ನಯ ನಾಮವ ಸ್ತುತಿಸುವುದು. ಭೂ ಪರಲೋಕಗಳನ್ನುಂಟು ಮಾಡಿದ ಕರ್ತನೆ, ಘನವು ಮಹಿಮೆ ಪ್ರಭಾವಗಳು ನಿಮಗಾಗಲಿ. ನಿಮ್ಮ ರಾಜ್ಯವು ಬರಲಿ, ನಿಮ್ಮ ಚಿತ್ತವೇ ನೆರವೇರಲಿ. ನಿನ್ನ ಚಿತ್ತಕ್ಕೆ ಅಡ್ಡಿ ಬರುವ ಶತ್ರುವಿನ ಆಲೋಚನೆಗಳು, ಅವನ ಕೋಟೆ ಗೋಡೆಗಳು, ಅವನ ಆಯುಧಗಳೆಲ್ಲವದು ಯೇಸು ಕ್ರಿಸ್ತನ ನಾಮದಲ್ಲಿ ಮುರಿದು ಹಾಕುತ್ತಾ ಇದ್ದೇವೆ. ಎಲ್ಲ ಕಟ್ಟಿ ಹಾಕಿರುವ ಕಟ್ಟಡಗಳು ಮುರಿಯಲ್ಪಡಲಿ, ಎಲ್ಲ ಬಂಧನಗಳು ಮುರಿಯಲ್ಪಡಲಿ, ಎಲ್ಲ ನೇತ್ರಗಳು ತೆರೆಯಲ್ಪಡಲಿ, ಸ್ವಸ್ಥತೆ ಉಂಟಾಗಲಿ, ಬಿಡುಗಡೆ ಉಂಟಾಗಲಿ, ಸಮಾಧಾನ ಬರಲಿ ಸ್ವಾಮಿ. ಪರಲೋಕದ ವಿವೇಚನೆ ಜ್ಞಾನವು ಬರಲಿ ಕರ್ತನೆ. ಈ ಬೆಳಗಿನ ಜಾವದಲ್ಲಿ ಹಾಡಿನೆಲ್ಲ ಆರಾಧನೆ ಎಲ್ಲವೂ ಮಹಿಮೆ ನಿಮಗಾಗಲಿ. ಯಾರು ಸಮಸ್ಯೆಯಲ್ಲಿ, ಬಾಧೆಯಲ್ಲಿ, ದುಃಖದಲ್ಲಿದ್ದಾರೆ, ಎಲ್ಲವನ್ನು ಬಲ್ಲಾತನು ಬಿಡುಗಡೆಯಾಗಲಿ ಸ್ವಾಮಿ ಯೇಸು ನಾಮದಲ್ಲಿ. ಬಿಡುಗಡೆಗೊಳಿಸು. ನಿನ್ನ ಪರಲೋಕದ ಜ್ಞಾನ ವಿವೇಚನೆ ಕೊಟ್ಟು ಸಮಾಧಾನ ಕೊಟ್ಟು ಈ ಹಾಡಿನೆಲ್ಲ ಆರದ ಎಲ್ಲದರಿಂದ ಮೈ ಹೊಂದಬೇಕಾಗಿ ನಮ್ಮನ್ನೆಲ್ಲ ನಿನ್ನ ಕೈಗೊಪ್ಪಿಸುತ್ತಾ ಅತಿ ಬೇಗನೆ ಬರುವ ಯೇಸು ಕ್ರಿಸ್ತನ ಹೆಸರಿನಲ್ಲಿ ಈ ಪ್ರಾರ್ಥನೆ ಬೇಡಿ ಪಡೆದುಕೊಂಡಿದ್ದೇವೆ ನಮ್ಮ ತಂದೆಯಾದ ದೇವರೇ, ಆಮೇನ್. Hallelujah, hallelujah. బాగున్నారా? ఎంతమంది సంతోషంగా ఉన్నారు? హల్లెలూయా. ಹಾಡು ಹಾಡಿಕೊಳ್ಳೋಣ. ಕರ್ತನೆ ದೇವರೇ ನಿನಗೆ ಸಮಾನನೇ ಯಾರು ಅಂತೇಳಿ. ಕರ್ತನೆ ದೇವರಲ್ಲಿ ನಿನಗೆ ಸಮಾನ ಯಾರು? ಆಕಾಶದಲ್ಲೂ ಭೂಮಿಯಲ್ಲೂ ನಿನಗೆ ಸಮಾನ ಯಾರು? ಕರ್ತನೆ ದೇವರಲ್ಲಿ ನಿನಗೆ ಸಮಾನ ಯಾರು? ಆಕಾಶದಲ್ಲೂ ಭೂಮಿಯಲ್ಲೂ ನಿನಗೆ ಸಮಾನ ಯಾರು? ನಿನಗೆ ಸಮಾನ ಯಾರು? ಎಲ್ಲರೂ ಆಡಿಕೊಳ್ಳಬೇಕು. ನಿನಗೆ ಸಮಾನ ಯಾರು? ಯಾರು ಇಲ್ಲ, ಯಾರು ಇಲ್ಲ. ಗಟ್ಟಿಯಾಗಿ. ಆಕಾಶದಲ್ಲೂ ಭೂಮಿಯಲ್ಲೂ ನಿನಗೆ ಸಮಾನ ಯಾರು? ಆಕಾಶದಲ್ಲೂ ನಿನಗೆ ಸಮಾನ ಯಾರು? ಎಲ್ಲರೂ ಸರಿ. ಕರ್ತನೆ ದೇವರಲ್ಲಿ ನಿನಗೆ ಸಮಾನ ಯಾರು? ಆಕಾಶದಲ್ಲೂ ಭೂಮಿಯಲ್ಲೂ ನಿನಗೆ ಸಮಾನ ಯಾರು? ಕೆಂಪು ಸಮುದ್ರವನ್ನು ಒಡೆದು ನಿನ್ನ ಜನರನ್ನು ನಡೆಸಿದ ನೀ. ಕೆಂಪು ಸಮುದ್ರವನ್ನು ಒಡೆದು ನಿನ್ನ ಜನರನ್ನು ನಡೆಸಿದ ನೀ. ನೀನೆ ಶಕ್ತನು, ಸರ್ವಶಕ್ತನು, ನಿನ್ನ ವಾಕ್ಯವು ಬದಲಾಗದು. ನೀನೆ ಶಕ್ತನು, ಸರ್ವಶಕ್ತನು, ನಿನ್ನ ವಾಕ್ಯವು ಬದಲಾಗದು. ನಿನಗೆ ಸಮಾನ ಯಾರು? ಎಲ್ಲರೂ ಎಲ್ಲರೂ ಬಾಯಿಂದ ಅರಿಕೆ ಮಾಡೋಣ. ಯಾರು ಇಲ್ಲ. ಆಕಾಶದಲ್ಲೂ ಭೂಮಿಯಲ್ಲೂ ನಿನಗೆ ಸಮಾನ ಯಾರು? ಆಕಾಶದಲ್ಲೂ ಭೂಮಿಯಲ್ಲೂ ನಿನಗೆ ಸಮಾನ ಯಾರು? ಕರ್ತನೆ ದೇವರಲ್ಲಿ ನಿನಗೆ ಸಮಾನ ಯಾರು? ಆಕಾಶದಲ್ಲೂ ಭೂಮಿಯಲ್ಲೂ ನಿನಗೆ ಸಮಾನ ಯಾರು? ಕರ್ತನೆ ದೇವರಲ್ಲಿ. ಹಾಡ್ಬೇಕೆಲ್ಲರೂ ಬಾಯಿ ತೆಗೆದು. ಆಕಾಶದಲ್ಲೂ ಭೂಮಿಯಲ್ಲೂ ನಿನಗೆ ಸಮಾನ ಯಾರು? ಪರಲೋಕ ಮನ್ನಾ ನೀಡಿ ನಿನ್ನ ಜನರನ್ನು ಪೋಷಿಸಿದೆ. ಪರಲೋಕ ಮನ್ನಾ ನೀಡಿ ನಿನ್ನ ಜನರನ್ನು ಪೋಷಿಸಿದೆ. ನಿನ್ನಂತೆ ಯಾರುಂಟು ಎಲ್ಲ ಜನರನ್ನು ಪ್ರೀತಿಸಲು? ನಿನ್ನಂತೆ ಯಾರುಂಟು ಎಲ್ಲ ಜನರನ್ನು ಪ್ರೀತಿಸಲು? ನಿನಗೆ ಸಮಾನ, ನಿನಗೆ ಸಮಾನ ಯಾರು? ನಿನಗೆ ಸಮಾನ ಯಾರು? ನಿನಗೆ ಸಮಾನ ಯಾರು? ಆಕಾಶದಲ್ಲೂ ಭೂಮಿಯಲ್ಲೂ ನಿನಗೆ ಸಮಾನ ಯಾರು? ಆಕಾಶದಲ್ಲೂ ಭೂಮಿಯಲ್ಲೂ ನಿನಗೆ ಸಮಾನ ಯಾರು? ಕರ್ತನೆ ದೇವರಲ್ಲಿ ನಿನಗೆ ಸಮಾನ ಯಾರು? ಆಕಾಶದಲ್ಲೂ ಭೂಮಿಯಲ್ಲೂ ನಿನಗೆ ಸಮಾನ ಯಾರು? ಕರ್ತನೆ ದೇವರಲ್ಲಿ ನಿನಗೆ ಸಮಾನ ಯಾರು? ಆಕಾಶದಲ್ಲೂ ಭೂಮಿಯಲ್ಲೂ ನಿನಗೆ ಸಮಾನ ಯಾರು? ಬಂಡೆಯನ್ನು ನೀ ಸೀಳಿ ನಿನ್ನ ಜನರ ದಾಹ ನೀಗಿದೆ. ಬಂಡೆಯನ್ನು ನೀ ಸೀಳಿ ನಿನ್ನ ಜನರ ದಾಹ ನೀಗಿದೆ. ನಿನ್ನ ನಾಮ ಅತಿಶಯ, ಯಾವಾಗಲೂ ರಕ್ಷಿಸುವೆ. ನಿನ್ನ ನಾಮ ಅತಿಶಯ, ಯಾವಾಗಲೂ ರಕ್ಷಿಸುವೆ. ನಿನಗೆ ಸಮಾನ. ಎಲ್ಲರೂ ಗಟ್ಟಿಯಾಗಿ. ಭೂ ಪರಲೋಕಗಳುಂಟು ಮಾಡಿದ ದೇವರೇ, ಆಕಾಶದಲ್ಲಿ ಭೂಮಿಯಲ್ಲಿ ನಿನಗೆ ಸಮಾನರು ಯಾರೂ ಇಲ್ಲ. ಎಲ್ಲ ನಕ್ಷತ್ರಗಳಿಗೆ ಹೆಸರಿಡಿದು ಕರೆದಾತ ನೀನು. ನಿಮಿಷದಲ್ಲೂ ಭೂಮಿಯಲ್ಲೂ ನಿನಗೆ ಸಮಾನ ಯಾರು? ಆಕಾಶದಲ್ಲೂ ಭೂಮಿಯಲ್ಲೂ ನಿನಗೆ ಸಮಾನ ಯಾರು? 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 ಆಕಾಶದಲ್ಲೂ ಭೂಮಿಯಲ್ಲೂ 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 ನಿನಗೆ ಸಮಾನ ಯಾರು? ಹಲ್ಲೆಲೂಯ. ಆಕಾಶದಲ್ಲೂ ಭೂಮಿಯಲ್ಲೂ ಆತನಿಗೆ ಸಮಾನ ಯಾರೂ ಇಲ್ಲ. ಎಲ್ಲರೂ ಬಂದರು, ಮಣ್ಣಾಗಿ ಹೋದರು. ಇಂದಿಗೂ ಅವರಿಗೆ ಸಮಾಧಿಗಳಿದ್ದಾವೆ. ಆದರೆ ಒಬ್ಬನು ಮಾತ್ರ ಮನುಷ್ಯರಿಗೋಸ್ಕರ ಬಂದ, ತನ್ನ ಪ್ರಾಣವನ್ನು ಕೊಟ್ಟ, ತಿರುಗಿ ಎದ್ದ. ಇಂದಿಗೂ ಜೀವಂತವಾಗಿ ಜೀವಿಸುವ ದೇವರು ಇದ್ದಾನಂದ್ರೆ ಅದು ಯೇಸು ಸ್ವಾಮಿಯೊಬ್ಬನೇ. ಹಲ್ಲೆಲೂಯ. ನಾನೇ ಮಾರ್ಗ, ನಾನೇ ಸತ್ಯ, ನಾನೇ ಜೀವ, ನನ್ನನ್ನು ಬಿಟ್ಟು ನೀವು ಯಾವ ತಂದೆ ಬಳಿಗೆ ಹೋಗಲಾರಿರಿ ಅಂತ. ಹಲ್ಲೆಲೂಯ. ಭೂ ಪರಲೋಕಗಳನ್ನು ಬೆಳಕನ್ನು ವಸ್ತ್ರವನ್ನಾಗಿ ಹೊದಿಸಿಕೊಂಡ ದೇವರು. ಹಲ್ಲೆಲೂಯ. ಆತನಿಗೆ ಸಮಾನನಾದ ದೇವರು ಯಾರೂ ಇಲ್ಲ. ಎಲ್ಲ ನಕ್ಷತ್ರಗಳಿಗೆ ಹೆಸರಿಟ್ಟು ಕರೆದಾತನು. ಅದಕ್ಕೆ ಅಬ್ರಾಹ್ಮನನ್ನು ಕರೆದ ದೇವರು, ನಿನ್ನ ಕೈಲಾದರೆ ನಕ್ಷತ್ರಗಳು ಎಣಿಸು ಅಂದ. ಆಗಲ್ಲ ಸ್ವಾಮಿ. ಹೋಗ್ಲಿ, ಭೂಮಿಯಲ್ಲಿರುವ ಈ ಉಸುಗನ್ನು ನೀನು ಆರಿಸು. ಆಗಲ್ಲ ಸ್ವಾಮಿ. ಆದ್ರೂ ನಮ್ಮ ತಲೆಗೆ ಕೂದಲನ್ನು ಆರಿಸು. ಆಗಲ್ಲ ಸ್ವಾಮಿ. ಆದರೆ ದೇವ್ರು ಹೇಳ್ದ, ನಿನ್ನ ಕೂದಲುಗಳು ಎಣಿಕೆಯಲ್ಲಿದೆ, ನಿನ್ನ ಕೂದಲುಗಳು ನಿನಗೆ ಗೊತ್ತಿಲ್ಲ, ನಿನ್ನ ಕೂದಲು ಎಷ್ಟದವೋ. ನನಗೆ ನನ್ನ ದೃಷ್ಟಿ ನಿನ್ನ ಕೂದಲುಗಳು ಎಷ್ಟು, ನೀನೆಷ್ಟು ಉದ್ದ ಇದಿ, ಎಷ್ಟು ಹೈಟ್ ಇದಿ. ಈ ಸಮುದ್ರದ ಅಳತಿ ಎಲ್ಲವೂ ಒಂದು ಮನೆ ಕಟ್ಟಬೇಕಾಗಲಿಕ್ಕೆ ಹೇಗೆ ಸರಿಸಮನಾಗಿ ತೆಗೆದುಕೊಳ್ಳುತ್ತಾನೋ ಹಾಗೆ ಇರಿ ಇಡೀ ಭೂಮಿಯನ್ನೇ ದೇವರು ಸರಿಹದ್ದುಗಳನ್ನುಂಟು ಮಾಡಿದ್ದಾನೆ. ಅದಕ್ಕೆ ನಿನ್ನ ಸರಹದ್ದುಗಳಲ್ಲಿ ವಿಶಾಲತೆಯನ್ನು ನಾನು ಕೊಡುತ್ತೇನೆ ಅಂತ ಹೇಳ್ತೇನೆ. ಹಲ್ಲೆಲೂಯ. ಅಳತೆ ಮಾಡಿದ್ದಾನೆ, ಗೇಣುದ್ದ ಮಾಡಿದ್ದಾನೆ. ಆತನಿಗೆ, ಆತನ ಆಲೋಚನೆಗೆ ಈ ಎಲ್ಲ ಸಂಶೋಧಕರು ಬಂದರೂ ಕೂಡ ಅಗಮ್ಯ ಶೂನ್ಯ. ಅಂಥ ಬಲವಾದ ದೇವರು ನಮ್ಮ ದೇವರಾಗಿದ್ದಾನೆ ಪ್ರಿಯರೇ. ಆಧಾರಪೂರಿತನು, ಇಂದಿಗೂ ಜೀವಂತವಾಗಿ ಜೀವಿಸುವ ದೇವರು, ಜೀವದ ರೊಟ್ಟಿ, ಜೀವದ ಬಲವು, ಜೀವದ ಬಿಡುಗಡೆ, ಸ್ವಸ್ಥತೆ ಎಂದಿಗೂ ಶತಮಾನಗಳು ಹೊರಟು ಹೋದರೂ ಕೂಡ ಆತನ ವಾಕ್ಯ, ಆತನ ಮಾತುಗಳು ಎಂದು ನಿಂತು ಹೋಗಿಲ್ಲ. Hallelujah, hallelujah, hallelujah. ಅದಕ್ಕೆ ದೇವರಿಗೆಲ್ಲ ಗೊತ್ತುಂಟು, ದೇವರಿಗೆಲ್ಲ ಗೊತ್ತುಂಟು. ನಮ್ಮ ಮನಸ್ಸಿನ ಹೋರಾಟ, ನಮ್ಮ ಚಿಂತೆ, ನಮ್ಮ ಆವೇದನೆ, ನಮ್ಮ ಬಾಧೆ, ನಮ್ಮ ಸಮಸ್ಯೆ ಎಲ್ಲವದು ಉಂಟು. ಆತನನ್ನು ಅಲ್ಪವಾಗಿ ನೋಡಬೇಡ, ಸ್ವಲ್ಪವಾಗಿ ನಿನ್ನ ಆಲೋಚನೆಯಲ್ಲಿ ಆತನ ಅಳತೆ ಮಾಡಬೇಡ. ಆತನ ಬಲಾಢ್ಯನು ಪರಾಕ್ರಮಿ, ನಿನ್ನೆ ಇದ್ದಂತೆ ಇವತ್ತು ಎಂದಿಗೂ ನಿರಂತರವಾಗಿರುವ ದೇವರು, ಯುಗ ಯುಗಗಳಲ್ಲಿ ಜೀವಿಸುವ ದೇವರು. ಮನುಷ್ಯರ ಆಲೋಚನೆ ದೇವರ ದೃಷ್ಟಿಯಲ್ಲಿ ಶೂನ್ಯ, ಮಟ್ಟಿ ಮಣ್ಣು. ದೇವರ ಅಗಾಧವಾದ ದೇವರು, ವಿಶಾಲ. ಆತನಿಗೆ ಆಲೋಚನೆಗೆ ನಾವು ಹೇಳಿಕೊಳ್ಳಿ, ಹೀಗೆ ಮಾಡಂತ ಹೇಳಿಕೊಟ್ಟಿರೋರು ಯಾರು? ಯಾರು ಇಲ್ಲ. ಅಂಥ ಬಲವಾದ ದೇವರು ನಮ್ಮ ದೇವರಾಗಿದ್ದಾನೆ. Hallelujah, hallelujah, hallelujah. ಅದಕ್ಕೆ ಎಲ್ಲವುದನ್ನು ಅಳತೆ ಮಾಡ್ತಾನೆ ಆತನು, ಎಲ್ಲವುದು ಅಳತೆ ಮಾಡ್ತಾನೆ, ಎಲ್ಲವುದು ಗೊತ್ತುಂಟು, ಎಷ್ಟು ಉದ್ದ ಎಷ್ಟು ಅಳಿ. ಆದರೆ ನೀನು ನಮ್ಮಿಂದ ಇಸುಗು ಎಣ್ಸೋಕ್ಕಾಗಲ್ಲ, ನಕ್ಷತ್ರಗಳು ಎಣ್ಸೋಕ್ಕಾಗಲ್ಲ. ಅದಕ್ಕೆ ದೇವರು ಹೇಳ್ದ, ಅಸಾಧ್ಯವಾದ ಕಾರ್ಯಗಳನ್ನು ಸಾಧ್ಯ ಮಾಡುವನು ಒಬ್ಬನು ದೇವರಾದಿದ್ದಾನೆಂದರೆ ಅದು ನಮ್ಮ ದೇವರೇ. Hallelujah, hallelujah.